ನೆರೆಯ ಕೇರಳ ರಾಜ್ಯದಲ್ಲಿ ದಿನದಿನಕ್ಕೆ ಕೋವಿಡ್ ಸೋಂಕಿನ ಆತಂಕ ಹೆಚ್ಚಿತ್ತು. ಇದೀಗ ರಾಜ್ಯಕ್ಕೂ ಕೂಡ ಕೋವಿಡ್ ಸೋಂಕಿನ ಆತಂಕ ಹೆಚ್ಚಾಗಿರುವಂತದ್ದು. ಏನು ಸರ್ಕಾರ ಯಾವುದೇ ರೀತಿಯ ಗೈಡ್ಲೈನ್ಸ್ ಜಾರಿಗೊಳಿಸಿದ್ರು ಕೂಡ ಸ್ವತಃವಾಗಿ ಮಾಸ್ಕ್ ಅನ್ನ ಧರಿಸಬೇಕಂತ ಸಾರ್ವಜನಿಕರು ಸಾರ್ವಜನಿಕ ಸ್ಥಳಗಳಲ್ಲಿ ಮಾಸ್ಕ್ ಅನ್ನ ಧರಿಸಿರೋದು ವಿಪರ್ಯಾಸ. ಸದ್ಯ ನಾನಿದೀಗ ಮಡಿಕೇರಿಯ ರಾಜ ಸೀಟು ಭಾಗದಲ್ಲಿ ಇದ್ದೀನಿ. ನೋಡ್ಬೋದು, ಇದೀಗ ಸಾಕಷ್ಟು ಈ ಒಂದು ಪ್ರವಾಸಿ ತಾಣ ಮಡಿಕೇರಿಯ ರಾಜ ಸೀಟ್ ಏನಿದೆ, ರಾಜ ಸೀಟಿಗೆ ಸಾಕಷ್ಟು ಪ್ರವಾಸಿಗರು ಆಗಮಿಸ್ತಾರೆ. ಮೈಸೂರು, ಮಂಡ್ಯ, ಕೇರಳ, ಹೊರ ರಾಜ್ಯಗಳಿಂದ ಕೂಡ ಹೆಚ್ಚಿನ ಪ್ರವಾಸಿಗರು ಈಗ ಆಗಮಿಸ್ತಾರೆ. ಆದ್ರೆ ಸರ್ಕಾರ ಯಾವುದೇ ರೀತಿಯ ಗೈಡ್ಲೈನ್ಸ್ ಅನ್ನ ನೀಡಿಲ್ಲದಿದ್ರು ಕೂಡ ಸ್ವತಃ ಮಾಸ್ಕ್ ಅನ್ನ ಧರಿಸಬೇಕಂತ ಏನು ಪ್ರವಾಸಿಗರು ಯಾವುದೇ ರೀತಿಯ ಮಾಸ್ಕ್ ಅನ್ನ ಧರಿಸದಿರೋದು ನಿಜಕ್ಕೂ ವಿಪರ್ಯಾಸ. ಸರ್ಕಾರ ಗೈಡ್ಲೈನ್ಸ್ ಮಾಡಿದ್ರೆ ಮಾತ್ರ ನಾವು ವಿಪ ಏನು ಮಾಸ್ಕ್ ಅನ್ನ ಧರಿಸ್ತೀವಿ ಅನ್ನೋ ಸೂತ್ರ ಕೆಲವರು ಸಾರ್ವಜನಿಕರು ಇಳಿದಿದ್ದಾರೆ ಅನ್ನೋ ಅನುಮಾನ ಕೂಡ ಕಾರಣವಾಗ್ತಿರ್ತಕ್ಕಂಥದ್ದು. ಅಂದ್ರೆ ಹೆಚ್ಚಾಗಿ ನ್ಯೂಸ್ ಫ್ಲೋ ಇರ್ತಾ ಅಂದ್ರೆ ಏನು ಸಾರ್ವಜನಿಕರ ಫ್ಲೋ ಇರುವಂತಹ ರಾಜ ಸೀಟಿಗೆ ಈಗ ನೋಡ್ಬೋದು, ಯಾರು ಕೂಡ ಮಾಸ್ಕ್ ಅನ್ನ ಕೂಡ ಧರಿಸ್ತಾ ಇಲ್ಲ. ಬೆರಳಿಕೆ ಅಷ್ಟು ಇಲ್ಲ, ಅಲ್ಲೊಂದು ಇಲ್ಲೊಂದು ಅಷ್ಟೇ ಮಾಸ್ಕ್ ಅನ್ನ ಧರಿಸ್ತಾ ಇರುವಂತದ್ದು. ಕೋವಿಡ್ ಸೋಂಕು ಹೆಚ್ಚಾಗ್ತಾನೆ ಇದೆ. ಅಂದ್ರೆ ದಿನ ದಿನಕ್ಕೆ ನೆರೆಯ ರಾಜ್ಯದಲ್ಲಿ ಇದ್ದಂತಹ ಏನು ಸೋಂಕು ಇದು ಈಗ ರಾಜ್ಯಕ್ಕೂ ಕೂಡ ಕಾಲಿಟ್ಟಿದ್ದು ಸಾಕಷ್ಟು ಸಾರ್ವಜನಿಕರು ಕೂಡ ಹಬ್ತಾ ಇದೆ. ಹೀಗಾಗಿ ಎಲ್ಲೋ ಎಚ್ಚರಿಕೆ ವಹಿಸ್ತಕ್ಕಂತಹ ಏನು ಸಾರ್ವಜನಿಕರ ಮುಂಜಾಗ್ರತೆಯನ್ನ ತೆಗೆದುಕೊಂಡು ಮಾಸ್ಕ್ ಅನ್ನ ಧರಿಸುವಂತ ಕೆಲಸಗಳಿಗೆ ಮುಂದಾಗ್ಬೇಕು. ಆದ್ರೆ ಯಾರು ಕೂಡ ಈ ಭಾಗದಲ್ಲಿ ಮಾಸ್ಕ್ ಅನ್ನ ಧರಿಸ್ತಾ ಇಲ್ಲ. ಅಂದ್ರೆ ಏನು ಕೋವಿಡ್ ಹಬ್ಬಿದ ಮೇಲೆನೆ ಇಲ್ಲ ನಾವು ಸರ್ಕಾರ ಗೈಡ್ಲೈನ್ಸ್ ಏನೋ ಸಂಪೂರ್ಣವಾಗಿ ಗೈಡ್ಲೈನ್ಸ್ ಅನ್ನ ಕೊಟ್ಟ ಮೇಲೆ ಏನೋ ಮಾಸ್ಕ್ ಅನ್ನ ಹಾಕುವಂತ ಕೆಲಸಕ್ಕೆ ಮುಂದಾಗ್ತಾರ ಅನ್ನೋದು ಈಗ ಕಾದ್ ನೋಡ್ಬೇಕಾಗಿದೆ. ಅರವತ್ತು ವರ್ಷ ಮೇಲ್ಪಟ್ಟವರು ಮಾತ್ರ ಇದೀಗ ಮಾಸ್ಕ್ ಅನ್ನು ಧರಿಸಬೇಕು ಅಂತ ಸರ್ಕಾರ ಗೈಡ್ಲೈನ್ಸ್ ಹೊರಡಿಸಿದೆ. ಇನ್ನು ಸಾರ್ವಜನಿಕರು ಎಚ್ಚೆತ್ಕೊಂಡು ಏನು ಈ ಒಂದು ಮಾಸ್ಕ್ ಅನ್ನ ಧರಿಸಿದಲ್ಲಿ ರೋಗಾಣುಗಳು ಹರಡೋದನ್ನ ತಡೆಗಟ್ಟಲು ಅನ್ನೋ ಒಂದು ರೀತಿಯಲ್ಲಿ ಉಪಕಾರ ಆಗ್ತಂತಾನೆ ಹೇಳ್ಬೋದು. ವಿಡಿಯೋ ಜರ್ನಲಿಸ್ಟ್ ಮನೋಜ್ ಜೊತೆ ಲೋಹಿತ್ ಅಮಾರ್, Vistara News, Kodagu. ನೆರೆಯ ಕೇರಳ ರಾಜ್ಯದಲ್ಲಿ ದಿನದಿನಕ್ಕೆ ಕೋವಿಡ್ ಸೋಂಕಿನ ಆತಂಕ ಹೆಚ್ಚಿತ್ತು. ಇದೀಗ ರಾಜ್ಯಕ್ಕೂ ಕೂಡ ಕೋವಿಡ್ ಸೋಂಕಿನ ಆತಂಕ ಹೆಚ್ಚಾಗಿರುವಂತದ್ದು. ಏನು ಸರ್ಕಾರ ಯಾವುದೇ ರೀತಿಯ ಗೈಡ್ಲೈನ್ಸ್ ಜಾರಿಗೊಳಿಸಿದ್ರು ಕೂಡ ಸ್ವತಃವಾಗಿ ಮಾಸ್ಕ್ ಅನ್ನ ಧರಿಸಬೇಕಂತ ಸಾರ್ವಜನಿಕರು ಸಾರ್ವಜನಿಕ ಸ್ಥಳಗಳಲ್ಲಿ ಮಾಸ್ಕ್ ಅನ್ನ ಧರಿಸಿರೋದು ವಿಪರ್ಯಾಸ. ಸದ್ಯ ನಾನಿದೀಗ ಮಡಿಕೇರಿಯ ರಾಜ ಸೀಟು ಭಾಗದಲ್ಲಿ ಇದ್ದೀನಿ. ನೋಡ್ಬೋದು, ಇದೀಗ ಸಾಕಷ್ಟು ಈ ಒಂದು ಪ್ರವಾಸಿ ತಾಣ ಮಡಿಕೇರಿಯ ರಾಜ ಸೀಟ್ ಏನಿದೆ, ರಾಜ ಸೀಟಿಗೆ ಸಾಕಷ್ಟು ಪ್ರವಾಸಿಗರು ಆಗಮಿಸ್ತಾರೆ. ಮೈಸೂರು, ಮಂಡ್ಯ, ಕೇರಳ, ಹೊರ ರಾಜ್ಯಗಳಿಂದ ಕೂಡ ಹೆಚ್ಚಿನ ಪ್ರವಾಸಿಗರು ಈಗ ಆಗಮಿಸ್ತಾರೆ. ಆದ್ರೆ ಸರ್ಕಾರ ಯಾವುದೇ ರೀತಿಯ ಗೈಡ್ಲೈನ್ಸ್ ಅನ್ನ ನೀಡಿಲ್ಲದಿದ್ರು ಕೂಡ ಸ್ವತಃ ಮಾಸ್ಕ್ ಅನ್ನ ಧರಿಸಬೇಕಂತ ಏನು ಪ್ರವಾಸಿಗರು ಯಾವುದೇ ರೀತಿಯ ಮಾಸ್ಕ್ ಅನ್ನ ಧರಿಸದಿರೋದು ನಿಜಕ್ಕೂ ವಿಪರ್ಯಾಸ. ಸರ್ಕಾರ ಗೈಡ್ಲೈನ್ಸ್ ಮಾಡಿದ್ರೆ ಮಾತ್ರ ನಾವು ವಿಪ ಏನು ಮಾಸ್ಕ್ ಅನ್ನ ಧರಿಸ್ತೀವಿ ಅನ್ನೋ ಸೂತ್ರ ಕೆಲವರು ಸಾರ್ವಜನಿಕರು ಇಳಿದಿದ್ದಾರೆ ಅನ್ನೋ ಅನುಮಾನ ಕೂಡ ಕಾರಣವಾಗ್ತಿರ್ತಕ್ಕಂಥದ್ದು. ಅಂದ್ರೆ ಹೆಚ್ಚಾಗಿ ನ್ಯೂಸ್ ಫ್ಲೋ ಇರ್ತಾ ಅಂದ್ರೆ ಏನು ಸಾರ್ವಜನಿಕರ ಫ್ಲೋ ಇರುವಂತಹ ರಾಜ ಸೀಟಿಗೆ ಈಗ ನೋಡ್ಬೋದು, ಯಾರು ಕೂಡ ಮಾಸ್ಕ್ ಅನ್ನ ಕೂಡ ಧರಿಸ್ತಾ ಇಲ್ಲ. ಬೆರಳಿಕೆ ಅಷ್ಟು ಇಲ್ಲ, ಅಲ್ಲೊಂದು ಇಲ್ಲೊಂದು ಅಷ್ಟೇ ಮಾಸ್ಕ್ ಅನ್ನ ಧರಿಸ್ತಾ ಇರುವಂತದ್ದು. ಕೋವಿಡ್ ಸೋಂಕು ಹೆಚ್ಚಾಗ್ತಾನೆ ಇದೆ. ಅಂದ್ರೆ ದಿನ ದಿನಕ್ಕೆ ನೆರೆಯ ರಾಜ್ಯದಲ್ಲಿ ಇದ್ದಂತಹ ಏನು ಸೋಂಕು ಇದು ಈಗ ರಾಜ್ಯಕ್ಕೂ ಕೂಡ ಕಾಲಿಟ್ಟಿದ್ದು ಸಾಕಷ್ಟು ಸಾರ್ವಜನಿಕರು ಕೂಡ ಹಬ್ತಾ ಇದೆ. ಹೀಗಾಗಿ ಎಲ್ಲೋ ಎಚ್ಚರಿಕೆ ವಹಿಸ್ತಕ್ಕಂತಹ ಏನು ಸಾರ್ವಜನಿಕರ ಮುಂಜಾಗ್ರತೆಯನ್ನ ತೆಗೆದುಕೊಂಡು ಮಾಸ್ಕ್ ಅನ್ನ ಧರಿಸುವಂತ ಕೆಲಸಗಳಿಗೆ ಮುಂದಾಗ್ಬೇಕು. ಆದ್ರೆ ಯಾರು ಕೂಡ ಈ ಭಾಗದಲ್ಲಿ ಮಾಸ್ಕ್ ಅನ್ನ ಧರಿಸ್ತಾ ಇಲ್ಲ. ಅಂದ್ರೆ ಏನು ಕೋವಿಡ್ ಹಬ್ಬಿದ ಮೇಲೆನೆ ಇಲ್ಲ ನಾವು ಸರ್ಕಾರ ಗೈಡ್ಲೈನ್ಸ್ ಏನೋ ಸಂಪೂರ್ಣವಾಗಿ ಗೈಡ್ಲೈನ್ಸ್ ಅನ್ನ ಕೊಟ್ಟ ಮೇಲೆ ಏನೋ ಮಾಸ್ಕ್ ಅನ್ನ ಹಾಕುವಂತ ಕೆಲಸಕ್ಕೆ ಮುಂದಾಗ್ತಾರ ಅನ್ನೋದು ಈಗ ಕಾದ್ ನೋಡ್ಬೇಕಾಗಿದೆ. ಅರವತ್ತು ವರ್ಷ ಮೇಲ್ಪಟ್ಟವರು ಮಾತ್ರ ಇದೀಗ ಮಾಸ್ಕ್ ಅನ್ನು ಧರಿಸಬೇಕು ಅಂತ ಸರ್ಕಾರ ಗೈಡ್ಲೈನ್ಸ್ ಹೊರಡಿಸಿದೆ. ಇನ್ನು ಸಾರ್ವಜನಿಕರು ಎಚ್ಚೆತ್ಕೊಂಡು ಏನು ಈ ಒಂದು ಮಾಸ್ಕ್ ಅನ್ನು ಧರಿಸಿದಲ್ಲಿ ರೋಗಾಣುಗಳು ಹರಡೋದನ್ನ ತಡೆಗಟ್ಟಲು ಅನ್ನೋ ಒಂದು ರೀತಿಯಲ್ಲಿ ಉಪಕಾರ ಆಗ್ತಂತಾನೆ ಹೇಳ್ಬೋದು. ವಿಡಿಯೋ ಜರ್ನಲಿಸ್ಟ್ ಮನೋಜ್ ಜೊತೆ ಲೋಹಿತ್ ಅಮರ್, Vistara News, Kodagu.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.